ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಈ ರಾಹು ಗ್ರಹ ಏನಾದರೂ ನಮ್ಮ ಲಗ್ನ ಭಾವದಲ್ಲಿದ್ದರೆ ಅಥವಾ KP system ಪ್ರಕಾರ ಲಗ್ನ ಭಾವದ ಸಬ್ಲಾರ್ಡ್ ಆಗೋ ಸ್ಟಾರ್ಲಾರ್ಡ್ ಆಗೋ ಬಂದರೆ ಯಾವ ರೀತಿ ತೊಂದರೆ ಬರ್ತಿರುತ್ತೆ ಮತ್ತು ಅದಕ್ಕೆ ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಲಗ್ನ ಭಾವದಲ್ಲಿರುವಂಥ ರಾಹು ನಮಗೆ ನಮ್ಮ ಆಲೋಚನೆಗಳನ್ನು ಒಂದು ಭ್ರಮೆಯೊಳಗೆ ಸಿಲುಕಿಸ್ತಾರೆ. ಮತ್ತು ಅಥವಾ ನಮ್ಮ ದೇಹಕ್ಕೆ ಅವಾಗವಾಗ ಏನಾದ್ರು ಸಮಸ್ಯೆಗಳಾಗುವಂಥದ್ದು, ಈ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದರೆ ನೀವು ಈ ಪರಿಹಾರನ ಮಾಡಿ. ಮತ್ತು ನಿಮ್ಮ ಜಾತಕದಲ್ಲಿ ಲಗ್ನದಲ್ಲಿ ರಾಹು ಅಥವಾ KP ಪ್ರಕಾರ ಲಗ್ನದ ಸಬ್ಲಾರ್ಡ್ ಆಗೋ ಅಥವಾ ಸ್ಟಾರ್ಲಾರ್ಡ್ ಆಗೋ ರಾಹು ಬಂದಿದ್ದರೆ ಮಾತ್ರ ಈ ಪರಿಹಾರನ ಮಾಡಿ, ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಗೋಧಿ, ಬೆಲ್ಲ ಮತ್ತು ಹಿತ್ತಾಳೆ ಈ ಮೂರನ್ನು ಸೇರಿಸಿ ನೀವು ದಾನ ಅಂತ ಯಾರಿಗಾದರೂ ಕೊಡಬೇಕಾಗತ್ತೆ. ಈ ರೀತಿ ನೀವು ದಾನ ಮಾಡೋದ್ರಿಂದ ನಿಮ್ಮ ದೇಹಕ್ಕಾಗಿರ್ಬೋದು, ದೈಹಿಕವಾದಂಥ ಯಾವುದೇ ಸಮಸ್ಯೆಗಳು ನಿಮಗೆ ಜೀವನದಲ್ಲಿ ಬರೋಲ್ಲ. ಈ ರೀತಿ ನೀವು ವರ್ಷಕ್ಕೆ ಒಂದು ಬಾರಿನಾದರೂ ದಾನ ಮಾಡ್ತಾ ಬನ್ನಿ. ಯಾವಾಗಲೂ ತಪ್ಪಾಗಿ ಆಲೋಚನೆ ಮಾಡೋಂಥದ್ದು ಅಥವಾ ಭ್ರಮೆ ಒಳಗೆ ನೀವು ಒಳಗಾಗುವಂಥದ್ದು ಈ ರೀತಿ ನಿಮ್ಮ ಜೀವನದಲ್ಲಿ ಆಗ್ತಾಯಿದ್ದರೆ, ನಿಮ್ಮ ದೇಹಕ್ಕೆ ಏನಾದರೂ ಸಮಸ್ಯೆ ಬರ್ತಿದ್ರೆ ಈ ಮೂರು ಪದಾರ್ಥನ ಯಾರಿಗಾದರೂ ನೀವು ದಾನ ಅಂತ ಕೊಟ್ಟರೆ ನಿಮ್ಮ ಜೀವನದಲ್ಲಿ ಈ ಸಮಸ್ಯೆ ಮತ್ತೆ ಮರುಕಳಿಸಲ್ಲ. ಇದನ್ನು ಪ್ರತಿ ವರ್ಷಕ್ಕೆ ಒಂದು ಬಾರಿನಾದರೂ ನೀವು ಮಾಡ್ತಾ ಬನ್ನಿ. ಇದ್ರ ಜೊತೆಗೆ ಇನ್ನೊಂದು ಪರಿಹಾರ ಅಂತಂದರೆ, ನೀವು ಸ್ನಾನ ಮಾಡುವಂಥ ನೀರಿನಲ್ಲಿ ಸ್ವಲ್ಪ ಹಾಲನ್ನು ಬೆರೆಸ್ಬಿಟ್ಟು ನೀವು ಸ್ನಾನ ಮಾಡೋದ್ರಿಂದ ಸಹಿತ ಒಂದನೇ ಭಾವದಲ್ಲಿರುವಂಥ ರಾಹು ಮತ್ತು ಕಸ್ಪಲ್ ಸಬ್ಲಾಡಾಗಿ ಒಂದನೇ ಭಾವದ ಕಸ್ಪಲ್ ಸಬ್ಲಾಡಾಗಿ ಬರುವಂತಹ ರಾಹುಗೂ ಸಹಿತ ಪರಿಹಾರ ಆಗುತ್ತೆ. ಈ ರೀತಿ ನೀವು ಮಾಡ್ತಾ ಬಂದು ನೋಡಿ, ನಿಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.